ನೋಡಿ, ಜಗತ್ತಿನಲ್ಲಿ ತಾಯಿಯೇ ದೇವರು, ತಂದೆಯೇ ಗುರು. ನಿಮಗೆ ಬೇಜಾರಾದಾಗ ನನ್ನ ಯೂಟ್ಯೂಬ್ನಲ್ಲಿ ಈ ಕತೆ ಇರುತ್ತೆ, ಕೇಳಿಸ್ಕೊಳ್ಳಿ ಯಾವಾಗಲೂ ಕೂಡ, ನಿಮ್ಮ ಮನಸ್ಸಿಗೆ ಸಮಾಧಾನ ಆಗಬೇಕು ಅಂದಾಗ. ಯಾಕೆಂದ್ರೆ ನೋಡಿ, ಬಸವಣ್ಣನವರು ಈ ಜಗತ್ತಿಗೆ ಜಗಜ್ಯೋತಿಯಾದರು. ತನ್ನ ಮಾತೃ ಹೃದಯದ ಮುಖಾಂತರವಾಗಿ ಅನುಭವ ಮಂಟಪಗಳನ್ನು ಮಾಡಿ ಸರ್ವರೂ ಶರಣೆಂದು ಅವರು ದೊಡ್ಡವರಾದರು. ಹಾಗೆ ನಾವು ಕೂಡ ದೊಡ್ಡವರಾಗಬೇಕು. ಇವತ್ತು ಏನಾಗಿದೆ ನೋಡಿ, ಬೆಳಿಗ್ಗೆ ಬರುವಾಗ ಈ ಒಂದು ಹಳ್ಳಿನಲ್ಲಿ ಒಂದು ಘಟನೆ ನಡೀತಾ ಇತ್ತು. ನಾನು ಹೋಗಿ ಸುಮ್ಮನೆ ನಿಂತಿದ್ದೆ. ನಾನು ಏನಪ್ಪ ಘಟನೆ ಅಂತ ಅಂದರೆ, ಊರ ಯಜಮಾನ್ರೆಲ್ಲ ನ್ಯಾಯಕ್ಕೆ ಸೇರವ್ರೆ, ಸ್ವಲ್ಪ ಲಿಗ್ವಾಗಿ ಕೇಳಿಸ್ಕೊಳ್ಳಿ. ಒಂದು ಅಜ್ಜಿನ ಹಿಂಗೆ ಕಟ್ಟೆ ಮೇಲೆ ಕೂರ್ಸವ್ರೆ, ಈ ಕಡೆಗೆ ಒಂದು ಗಂಡ ಹೆಂಡ್ತಿ ನಿಂತಾರೆ, ಈ ಕಡೆಗೆ ಒಂದು ಗಂಡ ಹೆಂಡ್ತಿ ನಿಂತಾರೆ. ಯಜಮಾನ್ರು ಕೇಳ್ತಾವ್ರೆ, ಏನು ನ್ಯಾಯ ಅಂದೆ ನಾನು. ಕಾರ್ ನಿಲ್ಲಿಸ್ಬಿಟ್ಟು ಪ್ರೋಗ್ರಾಮ್ ಮುಗಿಸ್ಕೊ ಬತ್ತ, ಏನಪ್ಪ ನ್ಯಾಯ ಅಂತ. ಏನೂ ಇಲ್ಲ ಕಣಪ್ಪ, ಅಲ್ಲಿ ಕೂತವಳಲ್ಲ ಅವಮ್ಮ, ಅವ್ರಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಳು ಹೆಣ್ಣು ಮಗಳು, ಹೆಣ್ಮಗಳು ಮದುವೆ ಮಾಡಿಕೊಟ್ಬಿಟ್ಟವಳೆ. ಇಬ್ಬರು ಗಂಡು ಮಕ್ಕಳು, ಅವರು ನ್ಯಾಯಕ್ಕೆ ಹಾಕೊಂಡವ್ರೆ ಕಣಪ್ಪ ಊರೊಳಗೆ ತಂದು ಅಂತ ಅಂದರು. ಅಲ್ಲ, ಅವಮ್ಮನ ಮೇಲೆ ಏನು ನ್ಯಾಯಪ್ಪ ಹಾಕೊಳ್ಳೋದು? ಅವಮ್ಮ ಏನು ತಪ್ಪು ಮಾಡಿದಳು? ಏನು ತಪ್ಪು ಮಾಡಿಲ್ಲ, ಅವಳು ಒಳ್ಳೇದು ಮಾಡಿರೋದಕ್ಕೆ ನ್ಯಾಯಕ್ಕೆ ಬಂದು ಕೂತಾಳೆ ಇವತ್ತು. ಯಾರು ನ್ಯಾಯ ಮಾಡ್ತಾ ಇರೋರು, ಯಾರು ನ್ಯಾಯ ಕೊಟ್ಟಿರೋರು ಅಂದೆ. ಅವನ ಕಿರಿ ಮಗನು ಹಿರಿ ಮಗನು ನ್ಯಾಯಕ್ಕೆ ಯಜಮಾನರು ಕೊಟ್ಟವ್ರೆ. ಏನಂತ? ಏನೂ ಇಲ್ಲ, ನಾನು 6 ತಿಂಗಳು ಅವಮ್ಮನ ಸಾಕೋದು, ಅವನು 6 ತಿಂಗಳು ಅವಮ್ಮನ ಸಾಕೋದು ಅಷ್ಟೇ, ಇನ್ನೇನು ಇಲ್ಲ ಕಣ್ರಪ್ಪ ನ್ಯಾಯ ಇದು. ಎಂಥ ದುರಂತ ಇದು. ಅವಮ್ಮ ಕಣ್ಣೀರಾಗ್ತಾ ಕೂತವಳೆ, ಕೇಳಿಸ್ಕೊಳ್ಳಿ, ಅವಮ್ಮ ಕಣ್ಣೀರಾಗ್ತಾ ಕೂತವಳೆ. ಅಮ್ಮ, ನಾನು ಊಟ ಹಾಕ್ತೀನಿ ಕಣಪ್ಪ ಅಂತ, ಊಟ ಹಾಕ್ತೀನಿ ಕಣವ್ವ ಅಂತ ಇಬ್ಬರು ಬಾಯಿನಲ್ಲೂ ಬರ್ದೆ ಹೋಯ್ತಲ್ಲ ಮಕ್ಕಳ ಬಾಯಿಲಿ. ಆ ಸೊಸೆ ಅಂತ ಅವಳೆ, ನಮ್ಗೇನ್ ತೀಟ್ ಬಿದ್ದೋಗಿದ್ದದ ಅವಳು ಸಾಕುಕೆ? ಅಯ್ಯಯ್ಯೋ, ಅವಳು ಒಸಿ ಅಂದಳ, ಒಸಿ ಬಿಟ್ಟಿದ್ದಾಳ, ಕೊಡಬಾರದ್ದೆಲ್ಲ ಹಿರಿಯನು ಕೊಟ್ಟಳಕ್ಕಂತ ತಕೋ, ಅವನ ಜೊತೆಲಿ ಇರ್ಲಿ, ನಾವೇನ್ ಮಾಡಿಕೋಕ್ ನನಗೇನ್ ತೇವಲ ಅಂದ್ಲು. ಹಿರಿಯೋಳೇನು ಸುಮ್ಮನೆ ನಿಂತಿದ್ದಾಳ ಅವಳು, ಅವಳು ಜಗಳಕ್ಕೆ ಶುರು ಮಾಡ್ಕೊಂಡ್ಲು. ಅವಮ್ಮ ಅಂದ್ಲು, ನೋಡ್ರಪ್ಪ, ನೀವೇನು ಕೊಡೋದು ಬೇಡ ನನಗೆ, ಏನು ಇಕ್ಕೋದು ಬೇಡ, ಅಲ್ಲಿ ಇಲ್ಲಿ ಏನೋ ಭಿಕ್ಷೆ ಬೇಡ್ಕೊಂಡು ಒಂದು ತುತ್ತು ತಿಂತೀನಿ, ಯಾವತ್ತು ಶಿವ ಕರೆದಾಗ ನಿಮ್ಮದೇ ಕಂತೆ ಬಿಸಾಕ್ಬಿಟ್ಟು ಹೋಯ್ತೀನಿ, ಸುಮ್ಮನಿರಪ್ಪ ಅಂತ ಅಂದ್ಲು. ಆ ಎಮ್ಮ ಅಂದ್ಲು ಪ್ಯಾತೋನಲ್ಲಿ, ಆ ಎಮ್ಮ ಅಂದ್ಲು, ಅಪ್ಪ ಇಬ್ಬರು ಮಕ್ಕಳು ಸಾಕ್ಬೇಡಿ ನನ್ನ, ನೀವು ಜಗಳ ತಂದು ನ್ಯಾಯ ಕೊಡೋದು ಬೇಡ, ನನ್ನ ಮಾನ ಮರ್ಯಾದೆ ಕಳಿದು ಬೇಡ, ನಿಮ್ಮ ಪಾಡಕ್ಕೆ ನೀವು ನಾವು ಭಾಗ ಕೊಟ್ಟಿವ್ನಲ್ಲಪ್ಪ, ಹೆಂಗೋ ಮಾಡ್ಕೊಂಡಿರಿ ನೀವು, ಹೆಂಗೋ ಮಾಡ್ಕೊಂಡಿರಿ, ನಿಮ್ದೇ ಗಿರಪ್ಪ ನೀನು ಅಂತ ಎದ್ದು ಹೊಂಟೆ ಹೋದ್ಲವಮ್ಮ.
ಎದ್ದು ಹೊಂಟೆ ಹೋದ್ಲು. ಸ್ವಲ್ಪ ದಿನ ಆಯ್ತು, ಹಿರಿಯನು ಮಾತಾಡ್ಸೋದಿಲ್ಲ, ಕಿರಿಯನು ಮಾತಾಡ್ಸೋದಿಲ್ಲ, ಹಿರಿ ಸೊಸೆನೂ ಮಾತಾಡ್ಸೋದಿಲ್ಲ, ಕಿರಿ ಸೊಸೆನೂ ಮಾತಾಡ್ಸೋದಿಲ್ಲ. ಇವಮ್ಮ ಏನು ಮಾಡಿದ್ಲು, ಎಲ್ಲರ ಕವಲಿಗೆ ಬಿದ್ದೋಗ್ಬಿಡು ಮತ್ತು ಯಾಕೆ ಈ ಜನ್ಮ ಇರಬೇಕು ಅನ್ಕೊಂಡು ಬಿಸಿಲಲ್ಲಿ ಉರ್ ಬಿಸಿಲಲ್ಲಿ ದೊಣ್ಣೆ ಉರ್ಕ ಹೋಯ್ತಾ ಇದ್ಲು ಒಂದಿನ. ನೆನ್ಪಿಟ್ಕೊಳ್ಳಿ ಅವ್ವ, ಉರ್ ಬಿಸಿಲಲ್ಲಿ ದೊಣ್ಣೆ ಉರ್ಕ ಹೋಯ್ತಿದ್ದಾಗ ಯಾರೋ ಒಬ್ರು ಪುಣ್ಯಾತ್ಮರು, ಗೌಡ್ರು, ಪಟೇಲ್ರು ಆ ದಾರಿಲಿ ಸಿಕ್ಕಿದ್ರು. ಇದೇನು ಚೆನ್ನಮ್ಮ ಎಲ್ಲೋಯ್ತಾ ಇದ್ದೀಯ ಇಷ್ಟೊತ್ತಿನ ಹೊತ್ತಲ್ಲಿ, ಮಧ್ಯಾಹ್ನ ಉರ್ ಬಿಸಿಲು ಎಲ್ಗೋಯ್ತಾ ಇದೀಯ, ಏನು ನಿನ್ನ ಮಕ್ಳು ಚೆನ್ನಾಗಿ ನೋಡ್ಕೊತಾ ಇದ್ದಾರ? ಅಯ್ಯೋ ಅಪ್ಪ ಯಾಕೆ ಹೇಳಿಯಪ್ಪ, ನ್ಯಾಯಕ್ಕೆ ಸೇರಿಸ್ಕೊಂಡಿದ್ರು ಕಣಪ್ಪ ನನ್ನ, ನ್ಯಾಯಕ್ಕೆ ಸೇರಿಸ್ಕೊಂಡಿದ್ರು. ಹಿರಿಯನ 6 ತಿಂಗಳು ಕಿರಿಯನ 6 ತಿಂಗಳು ನೋಡ್ಕೊಂಡಾರಂತೆ. ನಾನೇನು ವಾರದ ಆಡ್ಮರಿಯಪ್ಪ ನಾನು, ಅವ್ರ 6 ತಿಂಗಳು ಅವ್ರ 6 ತಿಂಗಳು ನೋಡ್ಕೊಳ್ಳೋಕೆ, ನನಗೊಂದು ತುತ್ತು ಅನ್ನ ಹಾಕೋಕೆ ಹಿಂಗೆ ಹಿಂದೆ ಮುಂದೆ ನೋಡ್ತಾರಲ್ಲಪ್ಪ, ಹೋಗಿ ಕವಲಿಗೆ ಬಿದ್ದೋಯ್ತೀನಿ ಕಣ್ ಮಗ, ಆಗೋದಿಲ್ಲ ನನ್ನ ಕೈಲಿ ಅಂತ ಅಂದ. ಪಟೇಲಪ್ಪ ಅಂದ, ಬಾಯ್ಲಿ ನಿನಗೇನು ಮಾನ ಮರ್ಯಾದೆ ಇದ್ದದ, ಸತ್ತೋದ್ರೆ ನೀನು ಹೊಂಟೋಯ್ತೀಯ, ನಿನ್ನ ಮಕ್ಕಳು ಆರಾಮಾಗಿರ್ತಾರೆ, ಬಾಯ್ಲಿ ಒಂದು ಕೆಲಸ ಮಾಡು, ನಿಮ್ಮ ಮನೆಯವರು ನಿನಗೆ ಅನ್ನ ಹಾಕ್ಬೇಕು, ಹಂಗೆ ಒಂದು ಐಡಿಯಾ ಹೇಳ್ಕೊಡ್ತೀನಿ, ನನ್ನ ಮಾತ ಕೇಳು ಅಂದ ಪಟೇಲಪ್ಪ. ಏನಪ್ಪ ಅಂದರು. ನೋಡು, ನಮ್ಮೂರಲ್ಲಿ ಆ ಚೆನ್ನಾಗೌಡ್ರ ಮನೆ ಕಿತ್ತಾಕ್ತಾವ್ರೆ, ಹಳೆ ಹಂಚುಗಳವಲ್ಲ, ಹಂಚೆಲ್ಲ ಕೆಳಗೆ ಬಿದ್ದವಲ್ಲ, ಆ ಹಂಚುಗಳೆಲ್ಲ ನೀನು ಕುತ್ಕೊಂಡು ಒಂದಿನ ಕುಟಿ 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 ಇಷ್ಟು ಟಗ್ಲ ಇಷ್ಟು ಟಗ್ಲ ಬಿಲ್ಲಿ ಹೆಂಗ್ ಮಾಡ್ಕೊಬಿಡು ನೀನು ಅದನ್ನ. ಒಂದ್ ಚೀಲಕ್ಕೆ ಗಂಟೆ ಹಾಕೊಂಡು ಭದ್ರಾಗಿ ಹೊಲ್ದು ಬಿಡ್ಬೇಕು, ಹಂಗೆ ಕೆಳಗ್ ಮಡದೇಟ್ಕೆ ಜಣಾರ್ ಅನ್ಬೇಕು. ಆಗ ನೋಡು ನಿನಗೆ ಹೆಂಗೆ ಊಟ ಹಾಕ್ತಾರೆ, ಹೆಂಗ್ ಸಾಕ್ತಾರೆ ಅಂತ ಅಂದ ಪಟೇಲಪ್ಪ. ಅದಕ್ಕೆ ಅವಮ್ಮ ಅಂದ್ಲು, ಅಪ್ಪ ಚಿನ್ನ ಕೊಟ್ಟೆ ಕಂಚು ಮುಟ್ಟು ಕೊಟ್ಟೆ, ಆಗ್ಲೇ ಅನ್ನ ಹಾಕ್ಲಿಲ್ಲ, ಇನ್ನು ಈಗ ಈ ಮಣ್ಣು ಬಕ್ರ ಚೇವಳು ತಕೋದ್ರ ಅನ್ನ ಹಾಕ್ರಪ್ಪ. ಮೌ ನನ್ನ ಮಾತ ಕೇಳು, ನೀನು ಆ ಕೆಲಸ ಮಾಡು ನೋಡು ಮುಂದಕ್ಕೆ ಅಂತ ಅಂದ್ಕೊಟ್ಟು ಹೇಳ್ಕೊಟ್ಬಿಟ್ಟು ಹೊಂಟೋದ್ರು ಪಟೇಲ್ರು. ಇವಳೇನು ಮಾಡಿದ್ಲು ಮಹೇಶಣ್ಣ, ಅವ್ರ ಮಾತು ಸರಿನೇ ಅಂತ ಅನ್ಕೊಂಡು ಇವಳೇನು ಮಾಡಿದ್ಲು, ಬಂದು ಕುಂತ್ಕೊಂಡು ಆ ಬಕ್ರ ಚೇವಳೆಲ್ಲನೇ ಆ ಹಂಚಿಂದ ಮಣ್ಣೆಲ್ಲ ಇದು ಮಾಡ್ಕೊಂಡು ಬಿಲ್ಲಿ ಹೆಂಗೆ ಮಾಡ್ಕೊಂಡು ಮಾಡ್ಕೊಂಡು ಒಂದು 50 ಬಿಲ್ಲೆ ಥರ ಮಾಡ್ಕೊಬಿಟ್ಲು. ಒಂದು ಚೀಲ ತಕೊಂಡಿದ್ದೆ, ದಬಳ ತಕೊಂಡು ಅದ್ರೊಳಗೆ ತುಂಬಿಟ್ಟು ಹೊಲದ್ಲು ಹೊಲದ್ಲು ಹೊಲದ್ಲು, ಅದ ಸೊಂಟಕ್ಕೆ ಸಿಗಾಕೊಂಡು ಕೂತ್ಕೊಂಡ್ಲು. ಪಟೇಲಪ್ಪ ಅಂದ, ಏನಮ್ಮ ಹಿಂಗೆ ಸಿಗಾಕ ಕೂತಿದ್ರೆ ಜಿ ನೀನು ಸೊಂಟಕ್ಕೆ, ಹಂಗಲ್ಲ ನೋಡು, ಇವತ್ತು ಭಾನುವಾರ, ಹಿರಿ ಮಗನ ಮನೆಗೆ ಹೋಗು, ಎಳೆ ಮರಿ ಬಾಡ್ ತಂದವನೇ, ಸರಿಯಾಗಿ ನಿನಗೆ ಉಣ್ಣು ಕಿಕ್ತಾನೆ, ಹೋಗು ನೀ ಸುಮ್ಮನೆ. ಅಪ್ಪ ಸೊಸೆ ಬೈತಳ್ಕನೋ ಬೇಡ, ನೀನು ಹೋಗಮ್ಮ ಸುಮ್ಮನೆ, ನೀನು ಈ ಗಂಟ ತೆಗೆದು ಪಡ್ಸಲೆ ಮೇಲೆ ಜಣಕ್ಕನ್ ಮಡಗ್ಬೇಕು ನೀನು, ಆಮೇಲೆ ನೋಡು ನಿನ್ನ ಕಥೆಯ. ಅವಮ್ಮ ದೊಣ್ಣೆ ಊರ್ಕೊಂಡು ಶಿವ ನಾರಾಯಣ ಗೋವಿಂದ ಅನ್ಕೊಂಡು ಹೋದ್ಲು. ಹಿರಿ ಸೊಸೆ ಏನ್ ಬರಲ್ ಮುಂಡಿನೇ ಒತ್ಕೊಂಡ್ ಬಂದ್ಬಿಟ್ಲು. ಏ ನೆನ್ನೆನೆ ಉಗಿದ್ ಕಳಿಸ್ತಿಲ್ವಾ, ತಿರ್ಗಾ ನಾಚಿಕೆಲ್ದೇನೆ ಬಂದಿದ್ಯಲ್ಲ, ಭಾನುವಾರ ಆಗದೆ ಚೆನ್ನಾಗಿ ಉಣ್ಣು ಮಾಂದ್ ಬಂದಿದ್ಯೇನೋ.
ಅವಮ್ಮಂದ್ಲವ್ವ, ನಿನ್ ಮನೆ ಊಟಕ್ಕೆ ನಾನು ಬಂದಿಲ್ಲ ಕಣವ್ವ, ನನ್ನ ಮೊಮ್ಮಕ್ಕಳು ನೋಡ್ಕೊಂಡು ಹೋಗುಮ ಅಂತ ಬಂದೆ ಕಣ್ತಾಯಿ ಅಂದ್ಬಿಟ್ಟು ಆ ಚೀಲವ ತೆಗೆದು ಆ ಪಡಸಾಲೆ ಮೇಲೆ ಝಣಕ್ಕನ ಮಡಗಿದ್ಲು. ಈ ಹಿರಿ ಸೊಸೆಗೆ ಮನ್ಸು ಪುಳ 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 ಅಂದೋಯ್ತು. ಗಂಡ ಇನ್ನೂ ಮನಗವನೇ, ಏನು ಓದದ್ದೆ ಅವ್ನ್ ತೊಡೆ ಒಳಸುಂಟಿ ಹಿಡಿದ್ಬಿಟ್ಲು. ಎದ್ದೇಳೋ ನಿನ್ ಮನೊಳಗ, ನಿಮ್ಮವ್ವ ಹಳೆ ಚಿನ್ನ ಮಡಿಕೊಂಡವಳಕನ ನಿನ್ ಮನೊಳಗ, ಎದ್ದೇಳು, ಕಿರಿ ಮಗ ಕಿತ್ಕೊಬಿಡ್ತಾನೆ, ಎದ್ದೇಳು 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 ಅಂದ್ಬಿಡುತ್ತೆ. ಬಂದು ನೋಡ್ದ ಗಂಟ ಎತ್ತಿ ನೋಡ್ತಾನೆ, ಅವ ಅಮ್ಮ ಪಟ್ಕನ್ ಕಿತ್ಕೊಬಿಟ್ಲು. ಕೊಡಿಲಿ ನನ್ನ ಮಗನೇ ಉಂಕನ, ಓಹೋ ಕಿತ್ಕೋಕ್ ಬಂದವ್ನು ಈಗ ಅಂತ ಎತ್ತಿ ಸೊಂಟಕ್ಕೆ ಸಿಗಾಕಬಿಟ್ಲು. ಯಾವಾಗ ಇಷ್ಟಾಗ್ಲ ಬಿಲ್ಲೆ ಕಂಡುವ ಕೈಗೆ ಅವನಿಗೆ ಏನೋ ಅವ್ರವ್ವನ್ನ ಗೋರ್ಕ ಎತ್ಕ ಒಳಕೊಂಟೋದ. ಲೇ ಬಿಸ್ನೀರ್ ಕಾಯ್ಸಮಿ ಬರ್ತೀನಿ ನಾನು ಒಂಚೂರು ಅಲ್ಲಿ ಒಳ್ಳೆ ಮಟನ್ನ ಕೈಮ ಮಾಡಿಸ್ಕೊ ಬರ್ತೀನಿ, ಮಡ್ಗಮೆ ನೀನು ಒಳಗೆ ಎಲ್ಲ ಮಸಾಲೆ ಎಲ್ಲ ಆಡಿಸ್ಕಮ್ಮಿ ಅಂದ್ಬಿಟ್ಟು ಒಳಗೆ ಕರ್ಕೋದೆ. ಅವ್ನು ಏನೋ ಸೊಸೆ ಕೈ ಕಾಲು ಮುಖ ತೊಳಿಸಿ ಕಾಪಿ ಮಾಡಿಕೊಟ್ಬಿಟ್ಟು ಏನು ಒಂದೇ ಹೊಸರಿಗೆ ಕೈಮ ದುಂಡೆ ಮಾಡಿ ಬಿಸಿ ಬಿಸಿ ರಾಗಿ ಹಿಟ್ಟು ಮಾಡಿ ಏನು ತಿಗಣೆ ಗುಡುಗೆ ಔಷಧಿ ಮೆತ್ತಾರಲ್ಲ ಹಂಗೆ ಇಬ್ಬರು ಸೇರ್ಕ ಮೆತ್ತ ಕೂತವ್ರೆ. ಹಿರಿ ಮಗ ಅಂದ ನೋಡ್ದ, ನನ್ನ ಕೈ ಬಿಟ್ಬಿಟ್ಟು ಹೆಂಗಾದೆ ನೀನು? ಹಾ, ನಿನ್ ಚಿಕ್ಕ ಮಗ ಅಲ್ವಾ ನ್ಯಾಯಕ್ಕೆ ಸೇರಿಸ್ತಾನು? ಇವಳು ಅನ್ಕಂಡ್ಲು, ನನ್ನ ಮಗನ ಇದ್ನೆ ನೀನು ಸೇರ್ಸ್ಕೊಂಡಿದ್ದೆ ಸುಮ್ಮನಿರೋ. ಅವಳೊಂದು ಚೆನ್ನಾಗಿ ಉಂಡ್ಲು. ಮಧ್ಯಾಹ್ನ ಆಯ್ತಲ್ಲ ಅಪ್ಪ, ಅಲ್ಲಿ ಯರಳ್ಳಿ ಪುಟ್ಸಾಮಣ್ಣಂದು ಏನೋ ಕತೆ ನಡೀತಾ ಇದ್ದದಂತೆ, ಕೇಳ್ಕ ಬತ್ತೀನಿ ತಿರ್ಗಾಡ್ಕೊಂಡು. ನೋಡು ಮಧ್ಯಾಹ್ನ ಕೂಟಕ್ಕೆ ನಮ್ಮಟ್ಟಿಗೆ ಬಾ, ನೋಡು ಆ ಬಡ್ಡಿ ಅದನ್ ಮನೆಗೆ ಹೋಗ್ಬೇಡ, ಕಿರಿಯೋನ್ ಮನೆಗೆ, ಅವನು ಸರಿಲ್ಲ ನಿನ್ನ ಹಾಳು ಮಾಡಕ್ ಕೊಡ್ತಾನೆ ಕಣವ. ಏನು ತಲೆಗೆ ಎಣ್ಣೆ ಹಾಕಿದ್ದೆ ಸೊಸೆ ಚೆನ್ನಾಗಿ ಬಾಚಿ, ಅಲ್ಲೆಲ್ಲೋ ಹೂವಿದ್ವೇನೋ ಚೆನ್ನ ಏನೋ ಯಾವುದೋ ಹೂವು ಕಿತ್ಕೊ ಬಂದು ಅವಮ್ಮ ಮುಡಿಸಿದ್ದೆ, ಒಳ್ಳೆ ಸೀರೆ ಉಡಿಸಿ ಹೋಗು ಪುಡ್ಸಮ್ಮಣ್ಣ ಹರಿಕತೆ ಕೇಳ್ಕೊಬರೋಗು ಅಂತ ಕಳ್ಸಿದ್ದೆ. ಅವಮ್ಮ ದೊಣ್ಣೆ ಉರ್ಕ ಉರ್ಕಂಡ್ ಕಿರಿ ಮಗನ ಮನೆಗೆ ಬಂದ್ಲು. ಸೊಸೆ ಅವಳು ಅದಿಯೇ ತಿರ್ಗಾ ಬಂದಿದ್ದೀಯ ನಾಚಿಕೆ ಇಲ್ದಾನೆ ನೀನು. ಅವ್ವಾ ನಿನ್ ಮನೆ ಇಟ್ಟಿಗೆ ಬಂದಿದ್ದಾನ ತಾಯಿ, ನನ್ನ ಮೊಮ್ಮಕ್ಳು ಹೆಂಗಿದ್ದಾರ ನೋಡ್ಕೊ ಹೋಗುಮ ಅಂತ ಬಂದಿ ಅಂತ ಆ ಗಂಟ ತೆಗೆದು, ಅವ್ವ ಇಲ್ಲಿ ಕೇಳಿಸ್ಕೊಳ್ಳಿ, ಆ ಗಂಟ ತೆಗೆದು ಪಡ್ಸಲೆ ಮೇಲೆ ಮುಳುಗದ್ಲು, ಝಣಕ್ಕಂದೋಯ್ತು ಹಂಗೆ. ಏನ್ ಕಿರಿ ಹೆಂಡ್ತಿ ಗಂಡನ್ಗೆ ಫೋನ್ ಮಾಡ್ಬಿಟ್ಲು, ಗಂಡ ಎಲ್ಲೋ ಗದೆ ತಕೋ ಎಲ್ಲೋ ಹೊಂಟೋಗಿದ್ದ, ನಿನ್ ಮನೆಯೊಳಗ ಬಾರೋ ಮನೆ ಮುಳುಗೋಯ್ತಾದೆ, ನಿಮ್ಮ ಅವ್ವ ಸರಿಯಾಗಿರೋ ಗಂಟು ಮಡಿಕೊಂಡವಳೆ ತಂದವಳೆ ಮರ್ತ್ಕ ತಂದ್ಬಿಟ್ಟವಳೆ ಇವತ್ತು ಅಂದ್ಬಿಟ್ಟು ಕರೆಸ್ಬಿಟ್ಲು ಫೋನ್ ಮಾಡಿ. ಏನ್ ಅವ್ನು ಬರುವಾಗ್ಲೇ ಒಂದು ನಾಟಿ ಕೋಳಿ ಹಿಡ್ಕೊಂಬಂದ್ಬಿಟ್ಟವನೆ. ಬಂದು ನೋಡ್ತಾನೆ ಗಂಟೆ ಎತ್ಕೊಂಡು, ತೂಕವಾಗದೆ ಚಿನ್ನದ ಗಂಟು. ಅವಮ್ಮ ಅವನ ಕೈಲಿ ಹಿಡ್ಕತ್ತಿದ್ದಂಗೆ ಪಟಾರನ್ ಕಿತ್ಕೊಬಿಟ್ಲು ಗಂಟ. ನನ್ನ ಮಗನೇ ಕೊಡು ಉಂಕನ, ನಾನು ಎಷ್ಟು ಕಷ್ಟಪಟ್ಟು ನಾನು ಜೋಪಾನ ಮಾಡ್ಕೊಂಡಿದ್ದಾನ, ಈಗ ಎತ್ಕೋಕ್ ಬಂದವನೇ ಗಂಟ.
ನೋಡ್ದವ, ನನ್ನ ಕೈ ಬಿಟ್ಟೋತ್ಗೆ ಹೆಂಗಾಗೋಗಿದ್ದೀನಿ ನೀನು? ಏನಿವತ್ತು ಹೂಗಿವೆಲ್ಲ ಮುಡ್ಕೊ ಬಂದಿದ್ದಿಲ್ಲ, ಬಡ್ಡೇದಿನ ಮನೆಗೆ ಏನಾರು ಹೋಗಿದ್ಯಾ? ಅವಳು, ನಾನು ಯಾಕಪ್ಪ ಹೋಗ್ನೆ ಅವನ ಮನೆಗೆ, ಅಯ್ಯೋ ಅವರು ಬೋದ್ ಕಳಿಸ್ಬಿಟ್ರು. ನಾನು ಬೈದಿಲ್ಲ ಕಣವ, ಬಾ ಕೂತ್ಕೊ ಒಳಕ್ಕೆ. ಏನು ಕುಂತ್ಕೊಂಡಿದ್ದೆ 3 ಗಂಟೆ, ಮಧ್ಯಾಹ್ನ 3 ಗಂಟೆ ಒಳ್ಕಲ್ಲಲ್ಲಿ ಖಾರ ಆಡಿಸಿ ನಾಟಿ ಕೋಳಿ ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದೆ. ಕುಡಿಯವ ಸಾರ, ಸಾರು ಕುಡಿಯವ, ಒಳ್ಳೇದಕ್ಕೊಂದು ಕುಡಿ, ಹೆಂಗಾಗ್ಬಿಟ್ಟಿದೆ ನೋಡು, ಸೊರ್ಗೋಗ್ಬಿಟ್ಟಿದೆ ನೀನು, ಕುಡಿ ಕುಡಿ ಅಂತ ಕುಡಿಸಿದ್ರು. ಏನವಮ್ಮ, ಹಗಲಾಯ್ತು ಅಂದ್ರೆ ಹಿರಿ ಮನೆಗೆ, ಸಂಧೆ ಆಯ್ತು ಅಂದ್ರೆ ಕಿರಿ ಮನೆಗೆ, ಹಗಲಾಯ್ತು ಅಂದ್ರೆ ಹಿರಿ ಮನೆಗೆ, ಸಂಧೆ ಆಯ್ತು ಅಂದ್ರೆ ಕಿರಿ ಮನೆಗೆ. ಟಗರು ಮರಿಯಾದಂಗೆ ಆಗೋಗ್ಬಿಟ್ಲು ಅವಮ್ಮ. ಆಡು ಮರಿ ಇದ್ದಂಗೆ ಇದ್ದವಳು ಟಗರು ಮರಿಯಾದಂಗೆ ಆಗ್ಬಿಟ್ಲು. ಒಂದಿನ ಕಿರಿ ಹೆಂಡ್ತಿ ಕಿರಿ ಸೊಸೆ ಅಂದ್ಲು, ಅತ್ತೆ ಸ್ನಾನ ಮಾಡಿಸ್ಕೊಡ್ತೀನಿ, ನಾನು ಬರ್ತೀನಿ, ಬೆನ್ನುಜ್ಕೊಡ್ತೀನಿ. ಆ ನಾನೇನು ಇರುವಿಕ ಬರ್ತೀನಿ, ಒಳಕ್ಕೆ ಯಾರು ಬರಬೇಡಿ ಅಂದ್ಲು. ಯಾಕೆ ಅಂದ್ರೆ ಗಂಟು ನೋಡ್ಕೊಬಿಡ್ತಾರಲ್ಲ ಅಂತ. ಅವಳಂದ್ಲು, ಓಹೋ ರೀ, ನಿಮ್ಮವ್ವ ಚಿನ್ನದ ಗಂಟ ಮಡಿಕೊಂಡವಳೆ ನೋಡು, ನೀರು ಮನೆಯೊಳಕ್ಕೂ ಸೇರಿಸ್ತಾ ಇಲ್ಲ ನನ್ನ, ಹಂಗೆ ಹಿಂಗೆ ಅಂದ್ಬಿಟ್ಟು ದಿನ ಏನು ಅವನು ಒಬ್ಬಿಟ್ಟು ಮಾಡಿದ್ರೆ ಇವನು ಹೋಳಿಗೆ ಮಾಡೋದು, ಇವನು ಸಾಮ್ಗೆ ಮಾಡೋದು, ಎಲ್ಲನ್ ಮಾಡಿ ತಿನ್ಸಿ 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 ಅಮ್ಮ ಒಳ್ಳೆ ಟಗರು ಮರಿಯಾದಂಗೆ ಆಗೋದ್ಲು. ಪಟೇಲಪ್ಪ ಸಿಕ್ತ ಅಡ್ಲಾಗಿ, ಹೆಂಗಮ್ಮ ಅಂದ. ಅವಮ್ಮ ಅಂದ್ಲಪ್ಪ, ಬದುಕಿ ಬಕ್ರೆ ಚೋಳು ತಕೊಂಡದ್ಕೂವೆ ಸಾರ್ಥಕ ಆಯ್ತು ಕಣಪ್ಪ ನನಗೆ, ಅಯ್ಯೋ ಚೆನ್ನಾಗಿ ನೋಡ್ಕೊತಾವ್ರೆ ಕಣಪ್ಪ ಅಂದ್ಲು. ಜೋಪಾನ ಜೋಪಾನ, ಗಂಟ ಯಾವತ್ತು ಜೋಪಾನ ಮಾಡ್ಕತಿ, ಎಲ್ಲಿ ಗಂಟ ಅಲ್ಲಿ ಗಂಟ ನೀನು ಚೆನ್ನಾಗಿ ನೋಡ್ಕತ್ತಾರೆ, ಇಲ್ಲ ಅಂದ್ರೆ ಅದೇನಾರ ಸತ್ಯ ಗೊತ್ತಾಗೋದ್ರೆ ನಿನ್ನ ಕತ್ತರಿಸಿ ಕವಲಿಗೆ ಬಿಟ್ಬಿಡ್ತಾರೆ ಅವ್ರಿಗೆ, ಜೋಪಾನ ನೋಡ್ಕೊ ಅಂದ್ರು. ಹಿಂಗೆ ದಿನ ಕಳೀತಾ ಇತ್ತು. ದಿನ ಕಳೀತಾ ಕಳೀತಾ ಎಲ್ಲಾರ್ಗೂ ವಯಸ್ಸಾದ್ಮೇಲೆ ಸಾವು ಬರಲೇಬೇಕಲ್ವಾ. ಒಂದಿನ ಏನಾಗೋಯ್ತು, ದಾರಿಲಿ ನಡ್ಕೊಂಡು ಹೋಯ್ತಾ ಹೋಯ್ತಾ ಕಾಲು ಎಡಗ್ಬಿಟ್ಟು ಕಲ್ಲಿಗೆ ಡಮಾರ್ನ್ ಕೆಳಗೆ ಬಿದ್ದೋದ್ಲಂಗೆ. ಡಮಾರ್ನ್ ಕೆಳಗೆ ಬಿದ್ದೇಟು ಒಂದೇಟ್ಗೆ ಸತ್ಯ ಹೋಗ್ಬಿಟ್ಟ ಅವಮ್ಮ. ಬೀದಿಲಿ ಎಣ ಬಿದ್ದದೆ, ಹಿರಿ ಮಗನು ಬಂದ್ಬಿಟ್ಟ, ಕಿರಿ ಮಗನು ಬಂದ್ಬಿಟ್ಟ. ಲೇ ನಮ್ಮವನ ಮುಟ್ಗಿಟ್ಟಿಯ ನೀನು? ಯಾರು ಹಿರಿ ಮಗ? ನಾನು ಕನೋ ಸಾಕಿರೋನು, ಎದೆ ರಕ್ತ ಬಸ್ತು, ಇವತ್ತು ಬಂದವನೇ ನಮ್ಮವನ ಮುಟ್ಟುಕೆ. ಅಷ್ಟೊತ್ತಿಗೆ ಪಟಲಪ್ಪ ಓಡ್ ಬಂದ, ಲೇ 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 ಲೇ, ಜಗಳ ಆಡಬೇಡಿ ಜಗಳ ಆಡಬೇಡಿ, ಇಬ್ಬರು ಎತ್ತಿಲ್ವೇನ ನಿಮ್ಮವ್ವ? ಒಂದು ಕೆಲಸ ಮಾಡಿ, ಈಗ ಮನೆ ಪಡ್ಸಾಲ ತಗೊಂಡೋಗಿ ಮಲಗಿಸಿ, ಎಣೆ ತಗೊಂಡ್ ಮಲಗಿಸಿರ್ಲ ಅಪ್ಪ, ಎಣಿನ ಮನೆ ಮಾರತ್ ಹೋಗ್ಲಿ, ಆ ಗಂಟು ಅಲ್ಲಿ ಕೆಳಗ್ ಬಿದ್ದದಲ್ಲ ಅದು ಮೊದ್ಲು ಎತ್ಕಪ್ಪ ಅಂದ ಅವನು ಒಬ್ಬ ಹಿರಿ ಕಿರಿ ಮಗ. ನೋಡ, ಅವ್ರ ಅವನ ಮೇಲೆ ಜ್ಞಾನ ಇಲ್ಲ ಅವನಿಗೆ, ಗಂಟಿನ ಮೇಲೆ ಜ್ಞಾನ. ಎಣನು ಎತ್ಕೊಂಡ್ರು, ಪಟೇಲಪ್ಪ ಗಂಟು ಎತ್ಕೊಂಡ. ಓಹೋ, ಏನ್ಲ ನಿಮ್ಮವ್ವಲೋ ಪುಣ್ಯಾತ್ಗಿತ್ತಿ, ಹಳೆ ಕಾಲದ ಕಾಸು ಕಲ ಚಿನ್ನ, ಏನು ಹೆಚ್ಚು ಕಮ್ಮಿ ಮಾರಿದ್ರೆ ಒಂದು 5-6 ಲಕ್ಷ ಆಗ್ಬೋದು ಕಣೋ. ಏ 5-6 ಲಕ್ಷ ಯಾವ್ದಪ್ಪ ಹಿರಿಮಗ, 10 ಮೇಲೆ ಆಯ್ತದ ಕಣಪ್ಪ. ಒಂದು ಕೆಲಸ ಮಾಡು, ಯಾರ್ದಾರ ರಾಜಾರಾಣಿ ಬೀರಿದ್ದಿದ್ರಲ್ಲ ಬೀರು ಏನು ಕಿರಿ ಹೆಂಡ್ತಿ ಅಂತಾಳು ಕಿರಿ ಸೊಸೆ, ಅಪ್ಪ ನಮ್ಮನೇಲಿ ತಂದಿವಿ 35,000 ಕೊಟ್ಟೆ. ಅವಳು ಹಿರಿ ಸೊಸೆ ಶುರು ನನ್ನ ಸಾವಂತಿ ಕೈಲಿ ಮಾತ್ರ ಕೊಡಬೇಡಿ ಕಣ್ರಪ್ಪ, ನೋಡು ಬೇಕಂದ್ರೆ ನಿಮ್ಮಟ್ಟಿಲಿ ಮಡಿಕೊಂಡಿರು, ನಾನು ಕೇಳಿದ್ರೆ ಅವಳು ಮಾತ್ರ ಮಾತ್ರ ಕೊಡಬೇಡಿ. ಹಾಗೆ ಏನು ಮಾಡ್ದ ಪಟೇಲಪ್ಪಲೋ, ಹಿರಿ ಮಗನ ಮನೇಲಿ ಇರಲಿ, ತಿಥಿ ಕಾರ್ಯ ಎಲ್ಲ ಮುಗಿಸ್ರಿ. ಹಾಂ, ತಿಥಿಗೆ ಏನು ಮಾಡಮ್ಮ, ಒಪ್ಪ ಎಲ್ಲ ಆಯಿತು, ತಿಥಿಗೆ ಏನು ಮಾಡಮ್ಮ, ಅಪ್ಪ ಅವರೆಕಾಳು ಮಾಡಿಸ್ಬಿಡಮ್ಮ. ಪಟೇಲಪ್ಪ ಅಂದ, ಮಡಗಿಲ್ವೇನೋ ಗಂಟ ನಿಮ್ಮ ಅಲೇ ಬಡಿಯಕ್ಲಿ ಏನು ಸಾಮಾನ್ಯ ಸುಮ್ಮನೆ ಮಾಡಿರಲಿಲ್ಲ, ತಂದು ಮರಿಕೂ ಇಲ್ಲ, ಜೋರಾಗಿ ಮಾಡಿರಲ್ಲ ನಿಮ್ಮವ್ ಮಡ್ಗೊಳ್ಕನ. ಏನು ಅವನು ಒಂದು 50,000 ಸಾಲ ಇಸ್ಕೊಬಂದ ಧರ್ಮಸ್ಥಳ ಸಂಘದಲ್ಲಿ, ಏಳು ಓದ್ದೆ ಇನ್ನೊಂದು ಸಂಘದಲ್ಲಿ 50,000 ಸಾಲ ಇಸ್ಕೊಬಂದ್ಬಿಟ್ಲು. ಏನು 1 ಲಕ್ಷ ಲೋ, 1 ಲಕ್ಷ ಎತ್ತಾಗ ಇಟ್ಕೊಂಡಿದ್ರಲ್ಲ, ಇನ್ನೊಂದು 5,000 ಇಸ್ಕೊಬರಲ್ಲ, 2 ಲಕ್ಷ ಖರ್ಚು ಮಾಡಿ ಮಾಡಲ್ಲ ನಿಮ್ಮ ಮಡಗಿಲ್ವೇನೋ ನೋಡು, ಅವಳು ಮಣ್ಣಾರ ಮಡಗಿರ್ಲಿ ಚಿನ್ನನಾರ ಮಡಗಿರ್ಲಿ, ನಿಮ್ಗೆ ಅಲ್ವಲ್ಲ ಅದು. ಏನು 2-2 ಲಕ್ಷ ತಂದು ಸುರಿದು ಬಿಟ್ರು ಇಬ್ಬರು ಮಕ್ಕಳು. ತಿಥಿ ಎಲ್ಲ ಆಗೋಯ್ತು, ಚೆನ್ನಾಗಿ ಉಂಡ್ರು, ಎಲ್ಲ ಆಯ್ತು. ಒತ್ತರ ಹೊತ್ತಿಗೆ ಕಿರಿ ಸೊಸೆ ಅಂದ್ಲಪ್ಪ, ನಾವು 11 ದಿನದಿಂದ ಸಾಕಾಗ್ಬಿಟ್ಟಿವಿ ಅಪ್ಪ ಪಟೇಲಪ್ಪ, ನೋಡು ಆ ಬೀರಲ್ಲಿ ಮಡಗ್ಸಿದಾರೆಲ್ಲ, ಅದೇನು ಹಂಚ್ಕೊಟ್ಬಿಟ್ರೆ ನಾವು ನಮ್ಮ ತಕಂದು ನಮ್ಮ ಪಾಡಗ್ ನಾವು ಮನೆಗೆ ಹೋಯ್ತೀವಿ ಕಣಪ್ಪ ಅಂತ. ಯಾರೋ ಕಿರಿ ಸೊಸೆ. ಅದಕ್ಕೆ ಆಯ್ತು ಪಟೇಲಪ್ಪ ಅಂದ, ಇವತ್ತು ಒಳ್ಳೆ ವಾರ, ಮಂಗಳವಾರ, ಲಕ್ಷ್ಮಿ ಮನೆಗೆ ಬರುವಾರ, ಮಗ ಒಂಚೂರು ತೊಪ್ಪೆ ತಕ ಬಂದು ತಾರಸ್ರವ ಅಂತ ಅಂದ ಕಣಪ್ಪ ಪಟೇಲ. ಏನ್ ಇಬ್ರು ಒಂದೊಂದು ಮಂಕ್ರಿನೇ ಒತ್ಕೊ ಬಂದ್ಬಿಟ್ರು ತೊಪ್ಪೆಯ, ಏನೋ ಚಿನ್ನ ಬರ್ತದಲ್ಲ ಅಂತ. ಆಮೇಲೆ ಒಂದೊಂದು ಇಡೀ ತಕ್ಕಂತ ತಾರಿಸ್ಬಿಟ್ಟು ಆ ಒಂಚೂರು ಹಸಿಟ್ಟಿನ ಪುಡಿಲಿ ರಂಗೋಲಿ ಬಿಟ್ರಲ್ಲೋ, ಲಕ್ಷ್ಮಿ ಬತ್ತಾಳು ಏನ್ರಲ್ಲ ನೀವು, ಏನ್ ತಂದು ಅವಳ ಆಚಾರಕ್ಕೆ ರಂಗೋಲಿ ಈಚಾರಕ್ಕೆ ರಂಗೋಲಿ, ಏನ್ ಎಳಿತಾ ಕೂತವ್ರೆ ಮಾರ್ಗೊಂದ್ ಕಾರ್ಗೊಂದ. ಆಮೇಲೆ ಪಟೇಲಪ್ಪ ಅಂದ, ಆ ತೆಗಿರ್ಲ ರಾಜಾರಾಣಿ ಬೀರ, ಏನು ಹಿರಿ ಮಗ ಓದದ್ದೆ ಗಂಧದ ಕಡ್ಡಿ ಹಸಿ ಕರ್ಪೂರ ಹಸಿ, ಇಬ್ರು ಮಕ್ಕಳು ತಲೆ ಬೋಳಸ್ಕೊಂಡವ್ರೆ, ಏನ್ ಒಂಥರ ಗೋಡಾತ ಕಂಡಂಗೆ ಕಾಣ್ತಾರೆ. ಏನ್ ಇಬ್ರು ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಗಂಡ ಏನ ಬೀರಕ್ಕೆ ಸಣ್ಣ ಮಾಡ್ಕೊಂಡು, ಒಳಗಿರೋದು ಚಿನ್ನ ಅಲ್ಲ ಮಣ್ಣು ಅಂತ ಗೊತ್ತಿಲ್ಲ ಅವ್ರಿಗೆ. ಗಂಧ ಕಡ್ಡಿ ಹಸಿದ್ದೆ ಮೆತ್ತಗೆತ್ಕಲ ಮೆತ್ತಗೆತ್ಕೊಳ್ಳೋ ಲೇ. ಆಮೇಲೆ ಏನಾಗೋಯ್ತು, ಬೀರಕ್ ಪೂಜೆ ಮಾಡಿ ಮೆತ್ಗೆತ್ಕ ಬರ್ರಪ್ಪ ಮೆತ್ಗೆತ್ಕ ಬರ್ರಿ ಅಂತ ಅಂದ್ಬಿಟ್ಟಿದ್ದೆ. ತಂದು ಅಲ್ಲಿ ಮಡಗಿದ್ರು. ಎಲ್ಲಿಗೆ ತಪ್ಪೆಲ್ ಸಾರಿಸಿದ್ರಲ್ಲ, ರಂಗೋಲಿ ಬಿಟ್ಟಿದ್ರಲ್ಲ ಹಸಿಟಲ್ಲಿ, ತಂದಲ್ಲಿ ಮಡಗ್ಬಿಟ್ಟು, ಲೇ ಮಗ ತಾಯಿ, ಒಂದು ಮರದ ತುಂಬ ಅಕ್ಕಿ, ಲಕ್ಷ್ಮಿ ಬತ್ತಾವಳೆ, ಒಂದಚ್ಚ ಬೆಲ್ಲ ಅಕ್ಕಿ ಅಕ್ಕಿ ಮೇಲೆ, ಆ ಲೇ ನೀನೊಂದು 1,000 ರೂಪಾಯಿ ಮಡಗ್ಲ ಅಕ್ಕಿ ಅದು ಎಲ್ಲಡಿಕೆ ಮೇಲೆ, ಲೋ ಮಗ ಕಿರಿಯನ ನೀನೊಂದು 1,000 ರೂಪಾಯಿ ಮಡಗ್ಲ ಕಾಣಿಕೆ ಮಡಗ್ಲ. ಪಟೇಲಪ್ಪನಿಗೆ ಬೇಕಲ್ವ ಏನದು ಯಜಮಾನ್ರಿಗೆ. ಏನ್ ಇಡೀ ಊರ್ಗೂರವರೇ ತುಂಬಿಟ್ಟವ್ರೆ, ಅವ್ರವ್ವ ಚಿನ್ನ ಮಡಗಿದಾಳಂತ ಎಲ್ಲ ಏನ್ ಬುಟ್ಕಂಡು ಬುಟ್ಟಂಗೆ ನೋಡ್ತಾ ಕೂತವ್ರೆ. ಅವ್ರಿಗೇನು ಬೇರೆ ಹೆಂಗಸ್ರಿಗೆ ನಮ್ಮ ಹತ್ತು ಮುಂಡೆನೂ ಮಡಗಿಲ್ವಲ್ಲ ಎನ್ನುವೆ, ನಮ್ಮ ಹತ್ತು ಮುಂಡೆನೂ ಮಡಗಿಲ್ವಲ್ಲ ಏನುವೆ, ಇವಳು ಮಾತ್ರ ಇಷ್ಟು ಗಾತ್ರ ಗಂಟೆ ಮಡಗಳು, ಅವ್ರು ಏನು ಅವ್ರ ಲೋಲಕ ನೋಡೋಕ್ಕಾದದಪ್ಪ ಅಂತ ಇವ್ರು ಹೊಟ್ಟೆ ಕಿಚ್ಚು ಪಟ್ಕ ಕೂತವ್ರೆ. ಆಮೇಲೆ ಮಗ ನೋಡು ರಾವ್ಕಾಲ ಮುಗಿತಾ ನೋಡ್ಲಾ, ಈ ಹಿರಿ ಮಗ ಅಂದ, ಅಪ್ಪ ನಿನ್ನ ಹಾಳ್ ಮನೆ ರಾವ್ಕಾಲ ಹಾಳ್ ಬಿದ್ದು ಹೋಗ್ಲಿ, ನೀನು ಒತ್ತಾರೆ 9 ಗಂಟೆಯಲ್ಲಿ ಪೂಜೆ ಮಾಡಿಸ್ತೋ, ಇನ್ನು ಬಿಚ್ಚಿಲ್ವಲ್ಲ ಗಂಟ, ಬಿಚ್ಚಪ್ಪ ಬಿಚ್ಚಪ್ಪ ಅಂತ ಅವನು. ಏನು ಪಿನ್ನ ತಕ್ಕಂದು ಒಂದಾದ್ಮೇಲೆ ಒಂದು ದಾರ, ಒಂದಾದ್ಮೇಲೆ ಒಂದು ದಾರ ಬಿಚ್ಚುತ್ತಾರೆ ಬಿಚ್ಚುತ್ತಾರೆ ಬಿಚ್ಚುತ್ತಾರೆ. ಅಮ್ಮ ಹೊಲ್ದು ಹಾಕ್ಬಿಟ್ಟವಳೆ. ಬಿಚ್ಚಿಬಿಟ್ಟು ನೋಡ್ದ ಪಟೇಲಪ್ಪ, ಆಹಾ ನಿಮ್ಮವ್ವ ಎಂಥ ದೇವತಿಲ್ಲ ನಿಮ್ಮವ್ವ, ಅಲೋ ಮಡ್ಗಳಕಲ್ಲ ಏನು ಅಮ್ಮಮ್ಮ ಅಂದ್ರು ಒಂದು ಅರ್ಧ ಕೆಜಿ ಬತ್ತದ ಕಣ ಚಿನ್ನ, ಬತ್ತದ ಬತ್ತದ ಕಣಪ್ಪ, ಮೊದಲು ಸುರಿಯಪ್ಪ ಮೊದಲು ಸುರಿಯಪ್ಪ ನಿನ್ ದಮ್ಮಯ್ಯ ಅಂತೀನಿ, ಆಮೇಲೆ ಅಣ್ಣ ತಮ್ಮಂದಿರು ನಾವು ಹಂಚ್ಕೋದು ನಿಮ್ಮ ಸುರಿಯಪ್ಪ. ನೋಡು ಈಗಲೂ ಹೇಳ್ತಾ ಇದ್ದೀನಿ, ಪಟೇಲಪ್ಪ ಹೇಳ್ತಾ ಇರೋದು, ನಿಮ್ಮವ್ವ ಮಣ್ಣಾರ ಮಡಗಿರ್ಲಿ, ಬಕರೆ ಚೋಳ್ನಾರ ಮಡಗಿರ್ಲಿ, ಚಿನ್ನನಾರ ಮಡಗಿರ್ಲಿ, ಸಮಸಮಾನವಾಗಿ ಹಂಚ್ಕೋಬೇಕು. ಅಪ್ಪೋ ನಾವು ಅವಳು ಹುಟ್ಟಿರೋರ ಕಣಪ್ಪ, ನಮ್ಮ ಎತ್ತಿರೋಳು ಅವಳು, ನಾವು ಒಂಚೂರು ಹೆಚ್ಚು ಕಮ್ಮಿ ಹಂಚ್ಕೋತೀವಿ, ಸುರಿಯಪ್ಪ ನೀನು ಅಂದ ಕಿರಿಯೋನು. ಪಟೇಲಪ್ಪ ನಿಮ್ಮ ಹಣ ಪರಕಲ್ಲ ನೋಡ್ಕಲ್ಲ ಅಂದ್ಬಿಟ್ಟದ. ಏನ್ ಚೀಲವ ತೆಗೆದು ಲೊಳ್ಳನ್ ಸುರಿದ. ಏನು ಹಂಚಿಂಚು ಒಳ್ಳೆ ಬಕ್ರೆ ಚೋಳ್ನಂಗೆ ಅವಲ್ಲ ಬುಂಡುಂಡೆಗೆ ಲೊಳ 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 ಲೊಳನ್ ಬಿದ್ದೋದು. ಈ ಹಿರಿ ಹೆಂಡ್ತಿ ಅವನಿಗೆ ಒಳಸುಂಟಿ ಎಳಿಸ್ಬಿಟ್ಟು ಕಿಡಿನ ಕಟಾರ್ನಿ ಎದ್ದೇಳ್ಸಿದ್ಲಲ್ಲ, ಏನು ಹತ್ತು ಬಿಡ್ತು ಪಾಪ ಇವನಿಗೆ. 1.5 ಲಕ್ಷ ಸಾಲ ಮಾಡ್ಕೊಂಡಲ್ಲ ಈ ಬಡ್ಡಿ ಮಾತು ಕೇಳ್ಕೊಂಡ ದುಃಖನು ಅದ ಒಂದು ಏಟ ಹಂಗೆ ಹೋಗಿ ಕೊಟ್ಟಿಗೆಗೆ ಬಿದ್ದೋದ್ಲ ಹಂಗೆ, ಅವಳಿಗೆ ನೀರು ಬಿಡುದೇ ಆಯ್ತು, ಅವ್ನ ಮನೆಯೊಳಗೆ ಹೋದ್ಲಲ್ಲ ಒಂಟ್ಗಿಟ್ಟು ಹೋದ್ಲು ಅಂತ. ಕಿರಿಯನು ಮೂರ್ಛೆ ತಪ್ಪ ಬಿದ್ದೋಗವನೇ 2 ಲಕ್ಷ ಸಾಲ ಮಾಡ್ಬಿಟ್ಟು ಚಿನ್ನ ಬರ್ತದಲ್ಲ ಅಂತ. ಏನು ಎದ್ ನಿಂತ್ಕೊಂಡ್ ಕದ್ನ ಪಟ್ಟಿ ಹಿಡ್ಕೊಬಿಟ್ರು. ಅವಳು ಏನು ವಾರ ವಾರಗಿತ್ತಿರು ಇಬ್ಬರು ಶುರು ಮಾಡ್ಕೊಬಿಟ್ರು, ಅಣ್ಣ ತಮ್ಮದ್ರು ಇಬ್ಬರು ಶುರು ಮಾಡ್ಕೊಬಿಟ್ರು. ನನ್ಗೆ ಹಂಗೆ ಮಾಡೀನಿ ಹಿಂಗೆ ಮಾಡೀನಿ, ಇವಳು ಇಂಥ ಅನ್ಯಾಯ ಮಾಡಾಕ್ಬಿಟ್ಲು ನಮ್ಮವ್ವ ಹಂಗೆ ಹಿಂಗೆ ಅಂತ ಊರವರೆಲ್ಲ ಸೇರಿ ಉಗಿದ್ರಂತೆ ಅವ್ರಿಗೆ. ನಿಮ್ಮವ್ವ ಗಂಟು ಮಡ್ಗವಳೆ ಅಂದದಕ್ಕೆ ಇಷ್ಟೆಲ್ಲ ಸೇವೆ ಮಾಡಿದ್ರಲ್ಲಪ್ಪ, ಆ ನಿಮಗೆ ಜನ್ಮ ಕೊಟ್ಲಲ್ಲ, ಅದನ್ಯಾಕೆ ನೀವು ಮರ್ತ್ಬಿಟ್ರಿ? ಜನ್ಮ ಕೊಡೋದು ಸಹಜವಾದ ಕಾರ್ಯ ಅಂತ ತಿಳ್ಕೊಂಡಿದ್ದೀರಿಯಪ್ಪ. ರಕ್ತದ ಮಡುವಿನಲ್ಲಿ ಒದ್ದಾಡ್ತಾಳೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾಳೆ. ಅಂತ ತಾಯಿ ಇಬ್ಬರು ಮಕ್ಕಳಿಗೂ ಜನ್ಮ ಕೊಟ್ಟು ಸಾಕಿ ಸಲಹಿ ತನ್ನ ಬಾಯಿಗೆ ಹೋಗೋದನ್ನ ನಿಮ್ಮ ಬಾಯಿಗೆ ಕೊಟ್ಟು, ಆ ಹೂವ ನಿಮಗ್ ರೋಗ ಬಂದಾಗ ಅವಳ ಕಣ್ಣಲ್ಲಿ ನೀರು ಹಾಕ್ತಿದ್ಲಲ್ಲ, ಅದು ಯಾವುದು ನೆನಪಿಗೆ ಬರ್ಲಿಲ್ವಪ್ಪ ನಿಮ್ಗೆ? ಅದಕ್ಕೆ ತಾಯಿ ಗಂಟು ಮಡ್ಗವಳೆ, ಅಪ್ಪ ಗಂಟು ಮಡ್ಗವನೆ ಅಂತ ಸಾಕ್ಬೇಡಿ ಅವ್ರನ್ನ. ಅವರಿಂದ ನಾವು ಜನ್ಮ ಪಡೆದಿದ್ದೀವಿ. ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರು ಆ ತಂದೆ ತಾಯಿ ಋಣ ತೀರ್ಸೋಕ್ಕಾಗೋದಿಲ್ಲ. ಅದಕ್ಕಾಗಿ ಅವರ ಸೇವೆ ಮಾಡ್ರಪ್ಪ ಅಂದಾಗ ಅವರಿಬ್ಬರು ಮಕ್ಕಳಿಗೂ ಜ್ಞಾನೋದಯವಾಯ್ತಂತೆ ನೋಡಿ.
ತಪ್ಪಾಯ್ತು ಕಣಪ್ಪ, ನಾವಿಬ್ರು ನಮ್ಮವನ್ನ ಸಾಕ್ತದೇನೆ, ಬದುಕಿದ್ದಾಗ ಸಾಕ್ತೇನೆ, ಸತ್ತ ಮೇಲೆ ಚಿನ್ನ ಸಿಗ್ತದೆ, ಗಂಟು ಸಿಗ್ತದೆ ಅಂತ ನಾವು ನೂರಾರು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ತಿಥಿ ಮಾಡಿ, ಬದುಕಿರುವಾಗಲೇ ನಮ್ಮವನಿಗೆ ಕೂಲಿ ಮಾಡ್ಕೊ ಬಂದು ಅವಳಿಗಂತೂ ತನ್ನ ಚೆನ್ನಾಗಿ ಹಾಕಿದ್ರೆ ಇವತ್ತು ನಮ್ಮವ್ವ ಇನ್ನೂ ಒಂದಷ್ಟು ದಿನ ಚೆನ್ನಾಗಿ ಬದುಕೊಳ್ಳೇನು, ಕೊರ್ಗಿ ಕೊರ್ಗಿ ಸತ್ತೋಗ್ಬಿಟ್ಟು. ಇದು ಎಲ್ಲ ಮಕ್ಕಳಿಗೂ ಪಾಠ ಆಗಬೇಕು. ಬರೀ ಆಸ್ತಿಗೋಸ್ಕರವಾಗಿ, ಚಿನ್ನಕ್ಕೋಸ್ಕರವಾಗಿ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಯಾರು ಕೂಡ ಆಸ್ತಿಗೋಸ್ಕರವಾಗಿ ಕಿತ್ತಾಡಬೇಡಿ, ಅದು ಶಾಶ್ವತವಲ್ಲ. ನಿಮ್ಮ ತಾಯಿ ತಂದೆಯರ ಪ್ರೀತಿಗಾಗಿ ಕಿತ್ತಾಡಿ. ನನ್ನ ಮನೇಲೂ ಊಟ ಮಾಡಲಿ, ನಮ್ಮ ಅಪ್ಪನಿಗೆ ನಾನೂ ಬಟ್ಟೆ ತಕ್ಕೊಡ್ತೀನಿ, ನಮ್ಮ ಅವನಿಗೆ ನಾನೂ ಸೀರೆ ತಕ್ಕೊಡ್ತೀನಿ, ನಮ್ಮ ಅವನಿಗೆ ನಾನೂ ಸ್ನಾನ ಮಾಡಿಸ್ತೀನಿ ಅನ್ನುವಂಥ ಯಾವತ್ತು ಸಂಸ್ಕಾರ ಮಕ್ಕಳಿಗೆ ಬರ್ತದೋ ತಂದೆ ತಾಯಿಗಳು ನಗನಗ್ತಾ ಇರ್ತಾರೆ. ತಂದೆ ತಾಯಿಗಳ ಪಾದಕ್ಕೆ ಗೋವಿಂದ.